ಎಲ್ರಿಗೂ ನಮಸ್ಕಾರ. ಪ್ರೀತಿಯ ಪ್ರಥಮ PUC ವಿದ್ಯಾರ್ಥಿಗಳೇ, ನಿಮ್ಮ kannada ಪಠ್ಯಪುಸ್ತಕದಲ್ಲಿನ ಪದ್ಯ 3 ದೇವನೊಲಿದವನ ಕುಲವೇ ಸತ್ಕುಲಂ ಅಂತಕ್ಕಂತಹ ಪದ್ಯದಲ್ಲಿ ಒಂದು ಪ್ರಶ್ನೆ ಇದೆ. hariharana ragaleಯಲ್ಲಿ ಮೂಡಿಬಂದ ಮಾದಾರ ಚೆನ್ನಯ್ಯನ ವ್ಯಕ್ತಿತ್ವವನ್ನು ಕುರಿತು ವಿವರಿಸ್ರಿ. ಈ ಪ್ರಶ್ನೆಯನ್ನು ಯಾವುದೋ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿ ಕೇಳಿದ್ರಿ, ಇದಕ್ಕೆ ಆನ್ಸರ್ ಬೇಕು ಅಂತ. ಹಾಗಾಗಿ ಇದು ಲೆಂದಿರೋದ್ರಿಂದ ಇವತ್ತಿನ ವಿಡಿಯೋ ಆ ಪ್ರಶ್ನೆಯ ಉತ್ತರದ ಮೇಲೆ ಮಾಡಿರ್ತೀನಿ. ವಿದ್ಯಾರ್ಥಿಗಳೇ, ಯಾರ್ಯಾರಿಗೆ ಈ ವಿಡಿಯೋದ ಕಂಪ್ಲೀಟ್ notes ಬೇಕೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆ ಈ ವಿಡಿಯೋ ಇಷ್ಟ ಆಗುತ್ತೋ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ಹಾಗಾದರೆ ಈ ಪ್ರಶ್ನೆಗೆ ಉತ್ತರವನ್ನು ತಿಳಿದುಕೊಳ್ಳೋಣ ಅಲ್ವಾ? ದೇವನೊಲಿದವನ ಕುಲವೇ ಸತ್ಕುಲಂ, hariharana ragaleಯಲ್ಲಿ ಮೂಡಿಬಂದ ಮಾದಾರ ಚೆನ್ನಯ್ಯನ ವ್ಯಕ್ತಿತ್ವವನ್ನು ಕುರಿತು ವಿವರಿಸಿರಿ. madarachannayya 12ನೇ ಶತಮಾನದ ಶಿವಶರಣ ಹಾಗೂ ವಚನಕಾರ. ಇವರು ಬಸವಣ್ಣನವರ ಸಮಕಾಲೀನ. ಜಾತಿಯಿಂದ ಮಾದರನಾದ ಚೆನ್ನಯ್ಯ ತಮಿಳುನಾಡಿನ ಕರಿಕಾಲ ಚೋಳರಾಜನ ಕುದುರೆಲಾಯದಲ್ಲಿ ಈತ ಕೆಲಸಕ್ಕಿದ್ದ. ಈತ ಶಿವನ ಪರಮ ಭಕ್ತನಾಗಿದ್ದ. ಅಲ್ಲದೆ ಅನುಭವ ಮಂಟಪದಲ್ಲಿ ಚರ್ಚೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದ. ಈತ ಪ್ರತಿನಿತ್ಯ ಕರಿಕಾಲ ಚೋಳರಾಜನ ಕುದುರೆಗೆ ಹುಲ್ಲು ಕೊಯ್ಯುವುದು ಇವನ ಕಾಯಕವಾಗಿತ್ತು. ಅರಣ್ಯದಲ್ಲಿ ಈ ಕಾಯಕದಲ್ಲಿ ಮಗ್ನನಾದಾಗ ಏಕಾಂತ ಸ್ಥಳವೊಂದರಲ್ಲಿ ಹೋಗಿ ತನ್ನ ಇಷ್ಟಲಿಂಗದಲ್ಲಿ ಧ್ಯಾನಮಗ್ನನಾಗಿ ಶಿವನನ್ನು ಪ್ರತ್ಯಕ್ಷ ಒಲಿಸಿಕೊಂಡು ತನ್ನ ಹೆಂಡತಿ ತಯಾರಿಸಿರ್ತಕ್ಕಂತಹ ಅಂಬಲಿಯನ್ನು ಶಿವನಿಗೆ ಅರ್ಪಿಸಿ ಅದರ ಸವಿಯನ್ನು ಶಿವನ ಜೊತೆ ಕುಳಿತು ಸವಿದ ಮಹಾನ್ ಶಿವಶರಣರು ಈತ. ಯಾಕೆಂದರೆ ಯಾರಿಗೂ ಸಹ ಭಕ್ತರಲ್ಲಿ ಶಿವನ ಜೊತೆ ಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥದ್ದು, ಅಂಬಲಿಯನ್ನು ಸ್ವೀಕರಿಸ್ತಕ್ಕಂಥದ್ದು ಅವಕಾಶ ಯಾರಿಗೂ ಸಿಕ್ಕಿರಲ್ಲ. ಕೇವಲ ಮಾದರ ಚೆನ್ನಯ್ಯನಿಗೆ ಈ ಅವಕಾಶ ಸಿಕ್ಕಿದೆ. ಭಗವಾನ್ ಶಿವನ ಮೇಲಿನ ಅವನ ಭಕ್ತಿ ಎಷ್ಟು ತೀವ್ರವಾದದ್ದು ಮತ್ತು ಪರಿಶುದ್ಧವಾಗಿತ್ತೆಂದರೆ, ಭಗವಂತನು ಚೆನ್ನಯ್ಯನು ಅರ್ಪಿಸಿರ್ತಕ್ಕಂತಹ ಗಂಜಿಯನ್ನು ನೈವೇದ್ಯ ಎಂದು ಸ್ವೀಕರಿಸ್ತಾ ಇದ್ದ, ಅಷ್ಟು ಪ್ರೀತಿಯಿಂದ ಸ್ವೀಕರಿಸ್ತಾ ಇದ್ದ. ಆ ಅಂಬಲಿಯನ್ನು ಕೂಡ ಅಷ್ಟು ಪ್ರೀತಿಯಿಂದ ಶಿವ ಸ್ವೀಕರಿಸ್ತಾ ಇದ್ದ. ಒಮ್ಮೆ ಕರಿಕಾಲ ಚೋಳ ತನ್ನ ನೈವೇದ್ಯವನ್ನು ಶಿವ ಸ್ವೀಕರಿಸ್ತಾ ಇದ್ದಾಗ ಕಾರಣ ಏನು ಅಂತ ಕೇಳ್ತಾನೆ. ಆಗ ಶಿವ ಹೇಳ್ತಾನೆ, madarachannayya ನೀಡಿರ್ತಕ್ಕಂತಹ ರುಚಿಯಾದ ಕಾಳುಗಳನ್ನು ಸೇವಿಸಿದ ನಂತರ ನನ್ನ ಹೊಟ್ಟೆ ತುಂಬೋಯ್ತು. ಅಲ್ಲದೆ ಆತನ ಪ್ರಸಾದ ಹೇಗಿದೆ, ಆತ ಕೊಡ್ತಕ್ಕಂತಹ ಇಡ್ತಕ್ಕಂತಹ ನೈವೇದ್ಯ ಹೇಗಿದೆ ಅಂದರೆ, ಯಾವುದೇ ಆಡಂಬರ ಮತ್ತು ಪ್ರದರ್ಶನವಿಲ್ಲದೆ ತನ್ನ ಕಾಣಿಕೆಯನ್ನು ನೀಡುವ ಮಾದರ ಚೆನ್ನಯ್ಯನ ಪ್ರಾಮಾಣಿಕ ಭಕ್ತಿಗೆ ಸಂತೋಷಗೊಂಡಿದ್ದೇನೆ ಅಂತ ಹೇಳ್ತಾನೆ. ಆತ ನೀಡ್ತಕ್ಕಂತಹ ಪ್ರಸಾದ ಯಾವುದೇ ಆಡಂಬರ ಇಲ್ಲದಿರ್ತಕ್ಕಂಥದ್ದು ಅಥವಾ ಯಾರ್ದೋ ಮುಂದೆ ಪ್ರದರ್ಶನ ಮಾಡಬೇಕು ಅಂತಕ್ಕಂಥದ್ದು ಆತನಲ್ಲಿ ಇರಲಿಲ್ಲ. ಅಷ್ಟೊಂದು ಪ್ರಾಮಾಣಿಕ ಭಕ್ತಿ ಇತ್ತು ಅವನಲ್ಲಿ. ಹಾಗಾಗಿ ಆತನ ಪ್ರಾಮಾಣಿಕ ಭಕ್ತಿಗೆ ಶಿವ ಮನಸೋತು ಸಂತೋಷಗೊಂಡಿದ್ದ. ಅದನ್ನು ಹೇಳ್ತಾನೆ ಶಿವ ಕರಿಕಾಲ ಚೋಳನಿಗೆ. ಇದನ್ನು ಕೇಳಿದ ಕರಿಕಾಲ ಚೋಳನಿಗೆ ಅಲ್ಲಿವರೆಗೂ ತಾನೇ ಶ್ರೇಷ್ಠ ಶಿವಭಕ್ತ ಅಂತಕ್ಕಂಥ ಹೆಗ್ಗಳಿಕೆಗೆ ಪಾತ್ರನಾಗಿದ್ದ. ಆಗ ಕರಿಕಾಲನಿಗೆ ಶಿವನ ಮಾತನ್ನ ಕೇಳಿ ಜ್ಞಾನೋದಯ ಆಯಿತು. ಮಾದರ ಚೆನ್ನಯ್ಯನ ಮನೆಗೆ ಹೋಗಿ ಅವನ ಪಾದಗಳಿಗೆ ಬಿದ್ದು ಮಹಾನ್ ಶಿವಭಕ್ತನಿಗೆ ನಮಸ್ಕರಿಸ್ತಾನೆ. ಹೋಗುವಾಗ ಯಾರು ಆ ಶಿವಭಕ್ತ ಚೆನ್ನಯ್ಯ ಯಾರು ಅಂತ ಕೇಳ್ತಾ ಊರಲ್ಲೆಲ್ಲ ಆತ ಹುಡುಕ್ತಾ ಹುಡುಕ್ತಾ ಮಾದರ ಚೆನ್ನಯ್ಯನ ಮನೆಯನ್ನು ಹುಡುಕ್ತಾ ಅಂತೂ ಕೊನೆಗೂ ಮಾದರ ಚೆನ್ನಯ್ಯನ ಮನೆಗೆ ಹೋಗಿ ಆತ ಚೆನ್ನಯ್ಯನ ಪಾದಗಳಿಗೆ ನಮಸ್ಕಾರ ಮಾಡ್ತಾನೆ. ಆಗ ಏನಾಗುತ್ತೆ ನೋಡಿ, ಚೆನ್ನಯ್ಯ, ಏನಯ್ಯ ಚೋಳರಾಜ, ನೀನು ಹೀಗೆ ಮಾಡಬಹುದೇ? ನನ್ನ ಕುಲವನ್ನು ನೋಡದೆ ನನ್ನಲ್ಲಿಗೆ ಬರಬಹುದೇ? ನನ್ನ ಜಾತಿಯನ್ನರಿಯದೆ ಹೀಗೆ ಮಾಡಬಹುದೇ ಅಂತ ಕೇಳ್ತಾನೆ. ಯಾರು? ಮಾದರ ಚೆನ್ನ ಕರಿಕಾಲ ಚೋಳರಾಜನಿಗೆ ಈ ರೀತಿಯಾಗಿ ಕೇಳ್ತಾನೆ. ಆಗ ಅವನ ಪ್ರಶ್ನೆಗೆ ನೋಡಿ ಏನಂತ ಉತ್ತರ ಕೊಡ್ತಾನೆ ಅಂದರೆ, ದೇವದೇವನು ಯಾರಿಗೊಲಿದನೋ ಅವನ ಕುಲವೇ ಸತ್ಕುಲ, ಅತ್ಯಂತ ಉತ್ತಮ ಕುಲ ನಿಂದು, ಘನ ಮಹಿಮಾಪೂರ್ಣನಾದ ಶಿವನ ಒಲಿಮೆಯನ್ನ ಪಡೆದಿರ್ತಕ್ಕಂಥವನು, ಅಂಥವನ ಜಾತಿಯೇ ಪರಿಶುದ್ಧವಾದುದು, ನನ್ನ ಜಾತಿಯಲ್ಲ ಅಂತ ಹೇಳ್ತಾನೆ ಕರಿಕಾಲ ಚೋಳ. ಯಾರತ್ರ? ಮಾದರ ಚೆನ್ನಯ್ಯನತ್ರ. ಶಿವನೊಡನೆ ಉಂಡ ನಿಮ್ಮ ಜಾತಿಗೆ ನಾನು ಸರಿಸಮಾನನಲ್ಲ, ಸರ್ವಜ್ಞನಾದ ನಿನ್ನ ಚಪ್ಪಲಿಗೂ ನಾನು ಸಮಾನನಲ್ಲ, ನಿಮ್ಮನ್ನು ಬಿಡಲಾರೆ, ನಿಮ್ಮ ಪಾದವನ್ನು ಬಿಟ್ಟು ನಾನು ಬಾಳೋದಿಲ್ಲ ಅಂತ ಹೇಳ್ತಾ ಆತನ ಪಾದಗಳಿಗೆ ಆತ ಬೇಡ ಅಂದ್ರೂ ಕೇಳಲ್ಲ, ಆತನ ಪಾದಗಳಿಗೆ ನಮಸ್ಕರಿಸ್ತಾನೆ. ಆಗ ಶಿವನ ಮೇಲೆ ಕೋಪ ಬಂದ್ಬಿಡುತ್ತೆ. ಯಾರಿಗೆ? ಮಾದರ ಚೆನ್ನಯ್ಯನಿಗೆ. ಈ ವಿಷಯವನ್ನು ಹೇಳಿದವರು ಯಾರು? ಶಿವನೇ ಹೇಳಿರ್ತಾನೆ ಅವನಿಗೆ, ನಾನು ಪ್ರಸಾದವನ್ನು ಇಡ್ತೀನಿ, ನಾನು ಪ್ರಸಾದವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನನ್ನ ಜೊತೆಗೆ ಶಿವನು ಪ್ರಸಾದವನ್ನು ತಿಂತಾನ ಅಂತಕ್ಕಂಥ ಮಾತನ್ನು ಯಾರಿಗೂ ಕೂಡ ಹೇಳಬಾರ್ದು, ಯಾರಿಗೂ ಕೂಡ ತಿಳಿಸಬಾರ್ದು ಅಂತ ಆತ ಯಾರಿಗೂ ಗೊತ್ತಾಗದೇ ಇರೋ ರೀತಿ ಶಿವನ ಭಕ್ತಿಯಲ್ಲಿ ಆತ ಮುಳುಗ್ತಾ ಇರ್ತಾ ಇದ್ದ. ಅಂದರೆ ಶಿವನ ಭಕ್ತಿಯಲ್ಲಿ ಆತ ತಲ್ಲೀನನಾಗಿರ್ತಾ ಇದ್ದ. ಯಾವುದನ್ನು ತಿಳಿಸಬಾರ್ದು ಅಂತ ಅಂದ್ಕೊಂಡಿದ್ನೋ ಇದನ್ನು ಶಿವ ಈತನಿಗೆ ತಿಳಿಸ್ಬಿಟ್ಟ ಅಂತ ಶಿವನ ಮೇಲೆ ಒಂದು ಸಾರಿ ಕೋಪ ಬಂದ್ಬಿಡುತ್ತೆ ಅವನಿಗೆ. ಆಗ ಅವನು ಹೇಳ್ತಾನೆ ನೋಡಿ ಏನಂತ, ಭೂಮಿಯಲ್ಲೆಲ್ಲ ನನ್ನ ಭಕ್ತಿ ಬಯಲಾಗಿರಲು ಬಹಳ ಮಾತೇಕೆ, ಈ ಭಕ್ತಿ ಸಮಸ್ಯೆಯನ್ನೇ ತಂದೊಡ್ಡಿತು, ಇನ್ನು ನಾನು ಭೂಮಿಯಲ್ಲಿ ಬದುಕಲಾರೆ ಎಂದು ಶಪಥ ಮಾಡುತ್ತಾ ಚೆನ್ನನು ಖಡ್ಗವನ್ನೆತ್ತಿ ತನ್ನ ಕೊರಳ ಮೇಲೆ ಹೂಡಲು ಶಿವನು ಅದನ್ನು ತಡಿತಾನೆ. ನೋಡಿ, ಇದನ್ನು ನೋಡಿದಾಗ ಏನನ್ಸುತ್ತೆ ಅಂದರೆ ಆ ಮಾದರ ಚೆನ್ನಯ್ಯನ ವ್ಯಕ್ತಿತ್ವ ಯಾವ ರೀತಿ ಇತ್ತು, ಮಾದರ ಚೆನ್ನಯ್ಯನ ಭಕ್ತಿ, ಶಿವನ ಮೇಲಿನ ಭಕ್ತಿ ಯಾವ ರೀತಿ ಇತ್ತು ಅಂದರೆ, ಅಪ್ಪಟ ಶಿವಭಕ್ತಿಯಲ್ಲಿ ಯಾವುದೇ ಡಾಂಬಿಕತನ ಕಂಡು ಬರ್ತಾ ಇರಲಿಲ್ಲ. ಯಾರ? ಮಾದರ ಚೆನ್ನಯ್ಯನ ಅಪ್ಪಟ ಶಿವಭಕ್ತಿಯಲ್ಲಿ ಯಾವುದೇ ಡಾಂಬಿಕತನ, ಮೋಸ, ವಂಚನೆ ಏನೂ ಕಂಡು ಬರ್ತಾ ಇರಲಿಲ್ಲ. ಅವನಲ್ಲಿ ಅಡಕವಾದ ಭಕ್ತಿಯು ಎಳ್ಳಿನ ಒಳಗೆ ಅಡಕವಾದ ತೈಲದಂತೆ. ಎಳ್ಳಿನಲ್ಲಿ, ಬಿಳಿ ಎಳ್ಳಿನಲ್ಲಿ ಎಣ್ಣೆ ಅಂಶ ಇರುತ್ತೆ, ಆದರೆ ಯಾರಿಗೆ ಗೊತ್ತಾಗುತ್ತೆ ಅಲ್ವಾ? ಅದನ್ನು ಎಣ್ಣೆಯನ್ನು ತಯಾರು ಮಾಡಿದಾಗ ಮಾತ್ರ ಅದರಲ್ಲಿ ಎಣ್ಣೆ ಅಂಶ ಇದೆ ಅಂತ ಗೊತ್ತಾಗುತ್ತೆ. ಹಾಗೆ ಎಳ್ಳಿನ ಒಳಗೆ ಅಡಕವಾದ ತೈಲದಂತೆ, ಮರದ ಒಳಗೆ ಅಡಕವಾದ ಬೆಂಕಿಯಂತೆ, ಭೂಮಿಯ ಒಳಗೆ ಅಡಕವಾದ ಸಂಪತ್ತಿನಂತೆ. ಅಂದ್ರೆ ನೋಡಿ, ಮರದ ಒಳಗೆ ಅಡಕವಾದ ಬೆಂಕಿಯಂತೆ. ಮರದಲ್ಲಿ ಬೆಂಕಿ ಹತ್ತತ್ತಂತೆ ಯಾರಿಗೆ ಗೊತ್ತು? ಆದರೆ ಎರಡು ಮರಗಳು ಕ್ಲ್ಯಾಶ್ ಆದಾಗ ನಿಮಗೆ ಗೊತ್ತಿದೆ, ಘರ್ಷಣೆ ಆದಾಗ ಬೆಂಕಿ ಹುಟ್ಕೊಂಡು ಕಾಳ್ಗಿಚ್ಚು ಅಂತ ಕಾಡನ್ನು ಹತ್ತಿ ಉರಿಯೋದನ್ನು ನಾವೆಲ್ಲರೂ ಕೇಳಿರ್ತೀವಿ. ಹಾಗೆ ಭೂಮಿಯ ಒಳಗೆ ಅಡಕವಾಗಿರ್ತಕ್ಕಂಥ ಸಂಪತ್ತನ್ನು ನಾವು ಅಗೆದು ತೆಗೆದಾಗ, ಬಗೆದು ತೆಗೆದಾಗ ಮಾತ್ರ ಗೊತ್ತಾಗುತ್ತೆ ಭೂಮಿಯ ಒಳಗಡೆ ಅಷ್ಟೊಂದು ಸಂಪತ್ತಿದೆ ಅಂತ. ಹಾಗೆ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಇತ್ತು ಈ ಮಾದರ ಚೆನ್ನಯ್ಯನ ಶಿವಭಕ್ತಿ. ಈ ವ್ಯಕ್ತಿತ್ವ, ಯಾರ ವ್ಯಕ್ತಿತ್ವ? ಮಾದರ ಚೆನ್ನಯ್ಯನ ವ್ಯಕ್ತಿತ್ವ ಈ ರೀತಿಯಾಗಿ ಗೊತ್ತಾಗುತ್ತೆ. ಏನಂದರೆ ಅಪ್ಪಟ ಆತನಲ್ಲಿ ಶಿವಭಕ್ತಿ ಇತ್ತು, ಆತನಲ್ಲಿ ಡಾಂಬಿಕತನ ಇರಲಿಲ್ಲ. ಅವನ ಭಕ್ತಿ ಯಾವ ರೀತಿ ಇತ್ತು ಅಂದರೆ ಎಳ್ಳಿನ ಒಳಗೆ ಅಡಕವಾದ ತೈಲದಂತೆ, ಮರದ ಒಳಗೆ ಅಡಕವಾದ ಬೆಂಕಿಯಂತೆ, ಭೂಮಿಯ ಒಳಗೆ ಅಡಕವಾದ ಸಂಪತ್ತಿನಂತೆ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಇತ್ತು. ಇವೆಲ್ಲವೂ ಕೂಡ hariharanaragaleಯಲ್ಲಿ ಮೂಡಿಬಂದ ಮಾದರ ಚೆನ್ನಯ್ಯನ ಒಂದು ವ್ಯಕ್ತಿತ್ವದ ವಿವರಣೆಯಾಗಿದೆ. ವಿದ್ಯಾರ್ಥಿಗಳೇ, ನಿಮ್ಮ ಪ್ರಶ್ನೆಗೆ ಉತ್ತರ ದೊರಕಿದೆ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಯಾವುದಾದ್ರೂ ಈ ರೀತಿಯ ಪ್ರಶ್ನೆಗಳು ಕಂಡು ಬಂದರೆ ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಯಾರು ಈ ಪ್ರಶ್ನೆಯನ್ನು ಕಮೆಂಟ್ ಮಾಡಿ ತಿಳಿಸಿದರೋ ಅವರಿಗೆ ಧನ್ಯವಾದವನ್ನು ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.